ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿಗೆ ಕನ್ನಡಿಗನ ಹೃದಯಪೂರ್ವಕ ಸ್ವಾಗತ.
ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಜಗದ್ಗುರು ಶ್ರೀ Shankar ಭಗವತ್ಪಾದಾಚಾರ್ಯರು ನಮ್ಮ ಸನಾತನ ಹಿಂದೂ ಧರ್ಮವನ್ನು ಉದ್ಧಾರ ಮಾಡಿ ಎಲ್ಲರಿಗೂ ಸನ್ಮಾರ್ಗವನ್ನು ಉಪದೇಶ ಮಾಡಿದಂತಹ ಮಹಾಪುರುಷರು. ಇವತ್ತಿನ ದಿವಸ ನಮ್ಮ ಧರ್ಮವು ಶಂಕರಾಚಾರ್ಯರ ಅವತಾರವಾದ ನಂತರವೂ ಇಷ್ಟು ಶತಮಾನಗಳಲ್ಲಿ, 12 ಶತಮಾನಗಳಲ್ಲಿ, 1200 ವರ್ಷಗಳಾದರೂ ಈ 12 ಶತಮಾನಗಳಲ್ಲಿ ಅನೇಕ ವಿಧವಾದಂತಹ ಆಕ್ರಮಣಗಳನ್ನು ನೋಡಿದರು, ನೋಡ್ತಾ ಇದ್ದರು. ಇವತ್ತಿಗೂ ಈ ಧರ್ಮ ಅನ್ನೋದು ಇಷ್ಟು ದೃಢವಾಗಿ ನಿಂತಿದೆ ಅಂತಂದ್ರೆ ಅದಕ್ಕೆ Shankar ಭಗವತ್ಪಾದಾಚಾರ್ಯರು ಮಾಡಿದಂತಹ ಧರ್ಮ ಸಂಸ್ಥಾಪನೆ ಅನ್ನುವುದು ಕಾರಣ. ಅಷ್ಟು ದೃಢವಾಗಿ ಅವರು ಈ ಧರ್ಮವನ್ನು ಸಂಸ್ಥಾಪನೆ ಮಾಡಿದ್ದಾರೆ. ಆದ್ದರಿಂದಲೇ ಎಷ್ಟು ಜನ ಎಷ್ಟು ವಿಧವಾಗಿ ಪ್ರಯತ್ನ ಮಾಡಿದರೂ ಇವತ್ತಿಗೂ ಈ ಒಂದು ಧರ್ಮ ಅನ್ನೋದು ಇಷ್ಟು ದೃಢವಾಗಿ ನಿಂತಿದೆ. ಅವರು ಅದ್ವೈತ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಆ ಅದ್ವೈತ ತತ್ವವನ್ನು ಹೇಗೆ ತಿಳ್ಕೊಳ್ಬೇಕು ಅನ್ನುವಂತಹ ಮಾರ್ಗವನ್ನು ಅವರೇ ತೋರಿಸಿದ್ದಾರೆ. ಅದಕ್ಕೆ ಬೇಕಾದಂತಹ ಸಾಧನಗಳನ್ನು ಸಹ ಅವರು ಉಪದೇಶ ಮಾಡಿದ್ದಾರೆ. ಯಾವ ರೀತಿಯಲ್ಲಿ ಧರ್ಮ ಮಾರ್ಗದಲ್ಲಿ ನಾವು ಹೋಗಬೇಕು ಅನ್ನುವಂತಹ ವಿಷಯಗಳನ್ನು ಸಹ ಅವರು ಉಪದೇಶ ಮಾಡಿದ್ದಾರೆ. ಇಲ್ಲಿ ಶಂಕರರು ಮಾಡಿದಂತಹ ಆ ಉಪದೇಶಗಳನ್ನು, ಅಂದ್ರೆ ಅದರಲ್ಲೂ ವಿಶೇಷವಾಗಿ ಅದ್ವೈತ ತತ್ವದ ಬಗ್ಗೆ ಕೇಳಿದಾಗ, ಅದ್ವೈತ ತತ್ವದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದ್ರೆ, ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೇವ ನಾಪರಃ, ಇದು ಆ ಅದ್ವೈತ ಸಿದ್ಧಾಂತ. ಇದನ್ನು ಕೇಳಿದಾಗ ತುಂಬಾ ಜನರಿಗೆ ಪ್ರಶ್ನೆ ಬರುತ್ತೆ, ಏನು ಅನ್ನಂತಂದ್ರೆ ಇಲ್ಲಿ ಬ್ರಹ್ಮವನ್ನು ಸತ್ಯ ಅಂತಂದ್ರು, ಜಗತ್ತನ್ನು ಮಿಥ್ಯಾ ಅಂತಂದ್ರು, ಜೀವನನ್ನು ಬ್ರಹ್ಮ ಅಂತಂದ್ರು. ಇದೆಲ್ಲವೂ ನೋಡಿದಾಗ, ಈ ಮೂರು ವಿಷಯಗಳನ್ನು ಇಲ್ಲಿ ಹೇಳಿದ್ದಾರೆ. ಇದನ್ನೆಲ್ಲವುದನ್ನು ನೋಡಿದಾಗ ನಮ್ಗಿದು ಅನುಭವಕ್ಕೆ ವಿರುದ್ಧವಾಗಿ ಅನಿಸ್ತಾ ಇದೆ. ಈ ಬ್ರಹ್ಮ ಬ್ರಹ್ಮ ಅಂತಂದ್ರೆ ಆ ಬ್ರಹ್ಮ ಎಲ್ಲಿದೆ? ನಮಗ್ ಕಾಣುವುದಿಲ್ಲ, ನಮ್ಮ ಕಣ್ಣಿಗೆ ಕಾಣುವಂತಹದ್ದಲ್ಲ, ನಮ್ಮಿಂದ ತಿಳಿಯಲ್ಪಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದ್ರಿಂದ ಯಾವುದು ನಮಗ್ ಕಾಣ್ತಾ ಇಲ್ವೋ ಅಂತಹ ಬ್ರಹ್ಮವನ್ನು ಸತ್ಯ ಅಂತಂದ್ರು.
ಸರಿ, ಅದೇನ್ ಬೇಕಾದ್ರೂ ಇರ್ಲಿ, ಈ ಪ್ರಪಂಚವನ್ನು ನಾವು ನೋಡ್ತಾ ಇದ್ದೀವಿ, ಇಷ್ಟೆಲ್ಲ ವ್ಯವಹಾರಗಳನ್ನು ಮಾಡ್ತಾ ಇದ್ದೀವಿ, ಇದನ್ನು ಮಿಥ್ಯಾ ಅಂತ ಹೇಳ್ಬಿಟ್ರು. ನಮ್ಗೆ ಕಾಣದೇ ಇರುವಂತಹ ಬ್ರಹ್ಮವನ್ನು ಸತ್ಯ ಅಂತಂದ್ರು. ನಾವು ಇಷ್ಟೆಲ್ಲ ವ್ಯವಹಾರವನ್ನು ಮಾಡ್ತಾ ಇರುವಂತಹ ಪ್ರಪಂಚವನ್ನು ಮಿಥ್ಯಾ ಅಂತಂದ್ರು. ನಾವು ಜೀವಾತ್ಮರುಗಳು, ನಮಗೆ ಗೊತ್ತಿದೆ ಜೀವಾತ್ಮನ ಒಂದು ಶಕ್ತಿ ಏನು ಅಂತ ನಮಗೆ ಗೊತ್ತಿದೆ. ನಮ್ಮ ಶಕ್ತಿ ಒಂದಿಷ್ಟು ಪರಿಮಿತವಾಗಿದೆ. ಅಂತಹ ಜೀವನನ್ನ ಪರಮಾತ್ಮ ಅಂತ ಹೇಳಿದ್ದಾರೆ. ಪರಮಾತ್ಮನಿಗೆ ಸರ್ವಶಕ್ತಿಗಳು ಇವೆ. ಅಂತಹ ಸರ್ವಶಕ್ತನಾಗಿರ್ತಕ್ಕಂತಹ ಪರಮಾತ್ಮ ಅಲ್ಪಶಕ್ತಿ ಉಳ್ಳಂತಹ ಜೀವ ಇಬ್ಬರನ್ನು ಒಂದು ಅಂತ ಹೇಳಿದ್ರು. ಅದರಿಂದ ಇದೆಲ್ಲ ಏನು, ಇದೆಲ್ಲ ತುಂಬಾ ವಿರುದ್ಧವಾಗಿದೆ ನೋಡ್ಲಿಕ್ಕೆ ಅಂತ ನಮಗನಿಸ್ತಾ ಇರುತ್ತೆ. ಕೆಲವರಿಗೆ ನಾವು ಇದನ್ನು ಈ ಪ್ರಶ್ನೆ ಎಲ್ರಿಗೂ ಸಾಮಾನ್ಯವಾಗಿ ಈ ಸಿದ್ಧಾಂತ ಕೇಳಿದಾಗ ಆರಂಭದಲ್ಲಿ ನಮಗೆ ಈ ರೀತಿಯಂತಹ ಪ್ರಶ್ನೆಗಳು ಮನಸ್ಸಿನಲ್ಲಿ ಬರ್ತಾ ಇರುತ್ತೆ. ಅಂದ್ರೆ ಇದನ್ನು ಹೇಗೆ, ಇದು ಏನ್ ಸಿದ್ಧಾಂತ ಅಂತ ಅನಿಸ್ತಾ ಇರುತ್ತೆ. ಆದ್ರೆ ವಾಸ್ತವವಾಗಿ ಯಾವ್ದಾದ್ರೂ ಒಂದು ಸಿದ್ಧಾಂತವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಸುಮ್ಮನೆ ಮೇಲ್ಮೇಲಿರುವಂತಹ ಎರಡು ಮೂರು ಮಾತುಗಳನ್ನು ಮಾತ್ರ ನೋಡಿದ್ರೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದರಲ್ಲಿ ಆಳವಾಗಿ ಇಳಿದು ಯಾವ ಅಭಿಪ್ರಾಯವನ್ನು ಇಟ್ಟುಕೊಂಡು ಈ ಪ್ರತಿಪಾದನೆಯನ್ನು ಮಾಡಿದ್ದಾರೆ ಅನ್ನುವುದನ್ನ ಸರಿಯಾಗಿ ವಿಚಾರ ಮಾಡಿ ತಿಳಿದುಕೊಂಡಾಗ ಮಾತ್ರವೇ ಆ ಒಂದು ತತ್ವದ ಮೂಲ ಏನು ಅನ್ನುವುದು ನಮಗೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ನೋಡಿದರೆ ಇದೆಲ್ಲ ವಿರುದ್ಧವಾಗಿದೆ ಅಂತ ಅನಿಸುತ್ತೆ. ಸರಿಯಾಗಿ ಆಳವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ಅದನ್ನ ನಾವು ಪರಿಪೂರ್ಣವಾಗಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಸರಿ, ಈ ರೀತಿಯಾಗಿ ಹೇಳಿದ್ದು ನಮಗೆ ಸಾಮಾನ್ಯವಾಗಿ ನೋಡಿದಾಗ ಇದೇನೋ ವಿರುದ್ಧವಾಗಿದೆ ಅಲ್ವಾ ಅಂತ ಅನಿಸ್ತಾ ಇದೆ. ಒಬ್ಬ ಸಾಮಾನ್ಯ ಆಗಿರ್ತಕ್ಕಂತಹ ವ್ಯಕ್ತಿಗೆ ಇದು ವಿರುದ್ಧವಾಗಿದೆ ಅಂತ ಅನಿಸ್ತಾ ಇರ್ಬೇಕಾದ್ರೆ ಇಷ್ಟೆಲ್ಲ ಗ್ರಂಥಗಳನ್ನು ರಚನೆ ಮಾಡಿದಂತಹ Shankar ಭಗವತ್ಪಾದಾಚಾರ್ಯರಿಗೆ ಗೊತ್ತಿಲ್ವಾ ಇದೇನು, ಈ ತರ ಹೇಳಬಹುದಾ ಇಲ್ವಾ ಅನ್ನೋ ವಿಷಯ ಅವ್ರಿಗೆ ಗೊತ್ತಿರ್ಲಿಲ್ವಾ? ಅಥವಾ ತದನಂತರ ಕಾಲದಲ್ಲಿ ಬಂದಿರುವಂತಹ ದೊಡ್ಡ ದೊಡ್ಡ ವಿದ್ವಾಂಸರು ಬರೆದಿರುವಂತಹ ಗ್ರಂಥಗಳು, ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೆದಿರುವಂತಹ ವಿದ್ವಾಂಸರು ಯಾರಿದ್ದಾರೋ ಅವ್ರಿಗೆ ಗೊತ್ತಿಲ್ವಾ ಈ ತರ ಹೇಳಿದ್ರೆ ವಿರುದ್ಧವಾಗಿದೆ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ವಾ? ಆದರೂ ಅವರು ಹಾಗೆ ಹೇಳಿದ್ದಾರೆ. ಅದರಲ್ಲೂ ವಿಸ್ತಾರವಾಗಿ ಇನ್ನೂ ದೊಡ್ಡ ದೊಡ್ಡ ಗ್ರಂಥಗಳನ್ನು ಸಹ ಅವರು ಬರೆದು ಈ ವಿಚಾರವನ್ನು, ಇದೇ ವಿಚಾರಗಳನ್ನು ಉಪದೇಶ ಮಾಡಿದ್ದಾರೆ ಅಂತಂದ್ರೆ ಅಲ್ಲಿ ನಾವು ತಿಳ್ಕೊಳ್ಬೇಕಾದ್ದು ತುಂಬಾ ಇದೆ ಅಂತ ಅರ್ಥ. ನಿಜವಾಗಲೂ ನಾವು ಕೇಳಿದಾಗ ಯಾವ ರೀತಿಯಾಗಿ ಇದು ವಿರುದ್ಧ ಅಂತ ಅನಿಸ್ತಾ ಇದೆಯೋ ಅದನ್ನು ಹಾಗೆ ಹೌದು ಇದು ವಿರುದ್ಧ, ಇದು ಸರಿ ಇಲ್ಲ ಅಂತ ಹೇಳಿ ನಾವು ಹೇಳುವುದಾದ್ರೆ ಆವಾಗ ಇಷ್ಟೆಲ್ಲ ದೊಡ್ಡ ದೊಡ್ಡ ವಿದ್ವಾಂಸರು ಇಷ್ಟೆಲ್ಲ ಗ್ರಂಥಗಳನ್ನು ಯಾಕೆ ಬರೀತಾ ಇದ್ರು? ಅದರಿಂದ ಏನಾಯಿತು ಅಂತಂದ್ರೆ ಇದು ಕೇಳಿದಾಗ ಸಾಧಾರಣವಾಗಿ ಇದನ್ನು ಕೇಳಿದ ತಕ್ಷಣ ಏನೋ ವಿರುದ್ಧವಾಗಿದೆ ಅಂತ ಅನಿಸ್ತಾ ಇದೆ. ಆದರೆ ಇನ್ನು ನಾವು ತುಂಬಾ ಆಳವಾಗಿ ಅಧ್ಯಯನ ಮಾಡಿ ತಿಳಿದುಕೊಳ್ಳಬೇಕಾಗಿದೆ ಅನ್ನುವುದು ಇದರ ಅರ್ಥ.
ಇದು ಮಾತ್ರ ಅಲ್ಲ, ಯಾವುದಾದ್ರೂ ಒಂದು ಸಿದ್ಧಾಂತವನ್ನು ಕೇಳಿದಾಗ, ಯಾವುದಾದ್ರೂ ಒಂದು ವಿಚಾರವನ್ನು ಕೇಳಿದಾಗಲೂ ಅದರದೇ ಆಗಿರ್ತಕ್ಕಂತಹ ಕೆಲವು ನಿಯಮಗಳು ಇರುತ್ತೆ, ಕೆಲವು ಪ್ರತಿಪಾದನೆಗಳು ಇರುತ್ತೆ, ಕೆಲವು ಪ್ರಕ್ರಿಯೆಗಳು ಇರುತ್ತೆ. ಆ ಪ್ರಕ್ರಿಯಾನುಸಾರವಾಗಿ ಆ ತತ್ವವನ್ನು ನಾವು ತಿಳಿದುಕೊಂಡಾಗ ಮಾತ್ರ ಎಲ್ಲ ಸಂದೇಹಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಾವು ಆಳವಾಗಿ ಅಧ್ಯಯನ ಮಾಡಿದ್ರೂ ಸಹ ಇನ್ನೂ ನಮಗೆ ಸರಿಯಾಗಿ ಉತ್ತರಗಳು ಸಿಗಲಿಲ್ಲ ಅಂತಾದವಾಗ ಮಾತ್ರ ಅದು ತಪ್ಪು ಅಂತ ನಾವು ತೀರ್ಮಾನ ಮಾಡ್ಬೇಕು. ತುಂಬಾ ಆಳವಾಗಿ ಅಧ್ಯಯನ ಮಾಡಿ ಆಯ್ತು ಸರಿ, ಮೊದಲ ಮೇಲ್ನೋಟಕ್ಕೆ ಏನೋ ಒಂದಿಷ್ಟು ಕೇಳಿದೀವಿ, ಸರಿ ಇಲ್ಲ, ಇದೇನೋ ತಪ್ಪಾಗಿದೆ, ವಿರುದ್ಧವಾಗಿದೆ ಅಲ್ವಾ ಅಂತ ಅನಿಸ್ತು. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಅದರಲ್ಲಿ ಇಳಿದಿದ್ದೀವಿ, ಆಳವಾಗಿ ಅಧ್ಯಯನ ಮಾಡಿದೀವಿ, ಸುಮಾರು ದಿವಸ ವಿಶೇಷವಾಗಿ ಅಧ್ಯಯನ ಮಾಡಿ ಆಯ್ತು, ಆದ್ರೂ ಸಹ ನಮ್ಗೆ ಇನ್ನೂ ಪ್ರಶ್ನೆಗಳಿಗೆ ಸರಿಯಾಗಿ ಪರಿಹಾರ ಸಿಕ್ಕಿಲ್ಲ ಅಂತಾದರೆ ಆವಾಗ ಇದು ಸರಿ ಇಲ್ಲ ಅಂತ ತೀರ್ಮಾನಕ್ಕೆ ಬರ್ಬೇಕು. ಅಷ್ಟೇ ಹೊರತು ನಾವು ಕೇಳಿದ ತಕ್ಷಣವೇ ಇದು ಸರಿ ಇಲ್ಲ ಅಂತ ಹೇಳಿ ಹೇಳಿದ್ರೆ ಅವಾಗ ಆ ತರ ಹೇಳಿದವನಿಗಿಂತ ಮೂರ್ಖ ಇನ್ನೊಬ್ಬ ಇರುವುದಿಲ್ಲ. ಆಳವಾಗಿ ಅಧ್ಯಯನ ಮಾಡಬೇಕು, ಅದರ ಪ್ರಕ್ರಿಯೆಯನ್ನು ನಾವು ತಿಳಿದುಕೊಂಡಾಗ ಮಾತ್ರ ಸರಿಯಾಗಿ ಇದು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂತಂದ್ರೆ ಇಲ್ಲೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಈ ಪ್ರತಿಪಾದನೆ ಮಾಡುವವರಿಗೆ ಒಂದು ಪ್ರಕ್ರಿಯೆ ಅನ್ನೋದು ಇರುತ್ತೆ. ಆ ಪ್ರಕ್ರಿಯೆ ಅನುಸಾರವಾಗಿ ನಾವು ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅನ್ನುವಂತಹ ವಿಷಯ ಎಲ್ಲ ಕಡೆನೂ ಇರುತ್ತೆ. ಅಂದ್ರೆ